ನಮಸ್ಕಾರ ಸ್ನೇಹಿತರೆ, History King five zero two six YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ.
ವೀಕ್ಷಕರೇ, ಇತ್ತೀಚೆಗೆ ಆರ್ ಬಿ ಐ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವು ಒಂದು ಮಹತ್ತರವಾದ ಕಾರ್ಯವನ್ನು ಕೈಗೊಂಡಿದೆ. ಅದೇನೆಂದರೆ, ತನ್ನ ದೇಶೀಯ ಸ್ವತ್ತುಗಳನ್ನು ಸುರಕ್ಷಿತವಾಗಿ ನಿರ್ವಹಿಸಲು ಮುಂದಾಗಿದೆ. ಇಂಗ್ಲೆಂಡಿನ ವಿದೇಶಿ ಕಮಾನುಗಳಿಂದ ನಮ್ಮ ಭಾರತ ದೇಶೀಯ ಕಮಾನುಗಳಿಗೆ ನೂರು ಟನ್ ಚಿನ್ನವು ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವರ್ಗಾಯಿಸಲಾಗಿದೆ. ಇಷ್ಟಕ್ಕೂ ಈ ಬೃಹತ್ ಪ್ರಮಾಣದ ಚಿನ್ನವನ್ನು ನಮ್ಮ ಭಾರತ ಸರ್ಕಾರ ಇಂಗ್ಲೆಂಡಿಗೆ ಯಾವಾಗ ನೀಡಿತ್ತು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಇದಕ್ಕೆ ಪ್ರಮುಖ ಕಾರಣವೇನೆಂದರೆ ಭಾರತದ ಅಂದಿನ ಹಣಕಾಸಿನ ಮತ್ತು ಆರ್ಥಿಕ ಬಿಕ್ಕಟ್ಟಾಗಿದೆ. ಅಸಲಿಗೆ ಈ ಸ್ವತಂತ್ರ ಭಾರತದ ಆರ್ಥಿಕ ಬಿಕ್ಕಟ್ಟು ಪ್ರಾರಂಭವಾಗಿದ್ದೇ ಹತ್ತೊಂಬತ್ತು ನೂರ ಎಂಬತ್ತೈದರಿಂದ. ಭಾರತವು ಹೊರ ದೇಶಗಳಿಂದ ಹೆಚ್ಚಾಗಿ ಈ ಸರಕುಗಳನ್ನು ಇಂಪೋರ್ಟ್ ಮಾಡಿಕೊಳ್ಳುವುದರಿಂದ ಹಾಗೂ ಇತರೆ ದೇಶಗಳನ್ನು ಅವಲಂಬಿಸುವುದರಿಂದ ಆರ್ಥಿಕ ಬಿಕ್ಕಟ್ಟು ಎಂಬುದಕ್ಕೆ ಸಿಲುಕಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ಕೊಲ್ಲಿ ಯುದ್ಧದಲ್ಲಿ ಇರಾಕ್ ಮತ್ತು ಕುವೈತ್ ದೇಶಗಳ ನಡುವೆ ಸಂಘರ್ಷದ ಪರಿಸ್ಥಿತಿ ಗಂಭೀರವಾಗಿತ್ತು. ಆದರೆ ಆಗ ಭಾರತ ಕಚ್ಚಾ ತೈಲಕ್ಕೆ ಆ ರಾಷ್ಟ್ರಗಳಿಗೆ ಅವಲಂಬಿಸಿತ್ತು. ಇನ್ನು ಅಂದಿನ ಪ್ರಧಾನಮಂತ್ರಿ ಚಂದ್ರಶೇಖರ್ ನೇತೃತ್ವದ ಸರ್ಕಾರಕ್ಕೆ ಭಾರತದ ಬಾಂಡ್ ರೇಟಿಂಗ್ ಡೌನ್ಗ್ರೇಡ್ ಕುಸಿದ ಕಾರಣ ಬಜೆಟ್ ಅಂಗೀಕರಿಸಲು ಸಾಧ್ಯವಾಗಲಿಲ್ಲ. ಇದಾಗಿಯೂ I M F, International Monetary Fund ಹಾಗೂ ವಿಶ್ವ ಬ್ಯಾಂಕ್ಗಳು ಸಹಾಯ ನೀಡಲು ನಿರಾಕರಿಸಿಬಿಟ್ಟವು. ಈ ಸಮಸ್ಯೆಗೆ ಪರಿಹರಿಸಲು ಭಾರತ ಸರ್ಕಾರಕ್ಕೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ನವರು ಚಿನ್ನದ ನಿಕ್ಷೇಪದ ಆಧಾರವಾಗಿ ಸಾಲದ ಹೊಣೆಗಾರಿಕೆಯನ್ನು ಈಡೇರಿಸಲು ಮುಂದಾದರು. ಅವರು ನಾಲ್ಕುನೂರ ಐದು ಮಿಲಿಯನ್ ಸಾಲವನ್ನು ಭಾರತಕ್ಕೆ ನೀಡಿದರು. ಪ್ರಸ್ತುತ ಆರ್ ಬಿ ಐ ಎಂಟುನೂರ ಇಪ್ಪತ್ತೆರಡು ಪಾಯಿಂಟ್ ಒಂದು ಟನ್ ಚಿನ್ನವನ್ನು ಹೊಂದಿದೆ. ಇದರಲ್ಲಿ four hundred and thirteen point eight ಟನ್ನಷ್ಟು ಗೋಲ್ಡನ್ನು ವಿದೇಶಗಳಲ್ಲಿ, ಎಸ್ಪೆಷಲಿ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಮತ್ತು Bank for International Settlements B I ಎಸ್ನಲ್ಲಿ ಇರಿಸಲಾಗಿತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬು ಕೂಡ ಆಗಿ.